ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ ಗರಿ ಗರಿಯಾದಂತಹ ಉದ್ದಿನ ವಡಾನ ಹೇಗೆ ಮಾಡೋದು ಅಂತ ಹೇಳಿ. ಒಳಗಡೆ ಸಾಫ್ಟ್ ಆಗಿರುತ್ತೆ, ಹೊರಗಡೆ ತುಂಬಾ ಕ್ರಿಸ್ಪಿ ಆಗಿರ್ತೈತಿ. ನಾನೊಂದು ನೈಟ್ ಉದ್ದಿನ ಬೇಳೆನ ನೆನೆ ಹಾಕ್ಕೊಂಡಿದ್ದೆ. ಒಂದು ಪಾವು ಕೆ ಜಿ ಆಗುವಷ್ಟು ಉದ್ದಿನ ಬೇಳೆ ನೆನೆ ಹಾಕೀನಿ. ಜಾಸ್ತಿ ನೀರು ಹಾಕಿ ರುಬ್ಕೊಳಕ್ಕೆ ಹೋಗ್ಬೇಡ್ರಿ ಉದ್ದಿನ ಬೇಳೆ ಹಿಟ್ಟನ್ನು, ಯಾಕಂದ್ರೆ ಹಿಟ್ಟು ಗಟ್ಟಿ ಆದಷ್ಟು ವಡ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಹಾಗಾಗಿ ಒಂದು ಆರರಿಂದ ಏಳು ತಾಸು ನೆನೆದ್ರೆ ಸಾಕು ಉದ್ದಿನಬೇಳೆ. ಹಿಟ್ಟಂತೂ ಭಾಳ ಸಣ್ಣ ಆಗ್ಬೇಕು. ಈಗ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳತ್ತೇನೆ. ಅದಕ್ಕೆ ನೀವು ಮೊದಲು ಸಹ ಅಕ್ಕಿನ ನೆನೆ ಹಾಕಿ ಅದರಲ್ಲಿ ರುಬ್ಕೋಬಹುದು. ನಾವು ಯಾಕಂದ್ರೆ ನಾನು ಮೇಲ್ಗಡೆ ಯಾಕೆ ಹಾಕೀನಿ ಅಂತ ಹೇಳಿದ್ರೆ, ಹಿಟ್ಟೇನಾದರೂ ಅಳ್ಕಾದ್ರೆ ಸ್ವಲ್ಪ ವಡ ಮಾಡೋಕ್ಕೆ ಕರೆಕ್ಟ್ ಬರಲಿಲ್ಲ ಅಂತ ಹೇಳಿದ್ರೆ ಈ ಥರ ಮೇಲ್ಗಡೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬಹುದು ನೀವು. ಈ ಥರ ಎಲ್ಲವನ್ನು ಪೂರ್ತಿಯಾಗಿ ಕಲಸಿ ಒಂದು ದೀಡ್ ತಾಸಾದರೂ ಬಿಡಬೇಕಾಕೈತಿ. ನಿಮಗೆ ಟೈಮ್ ಇಲ್ಲ ಅಂತ ಹೇಳಿದರೆ ಮಿನಿಮಮ್ ಅರ್ಧ ತಾಸು ಸಾಕು. ಇಲ್ಲಿ ಸಣ್ಣದಾಗಿ ಹೆಚ್ಚಿಟ್ಟಿರುವಂತಹ ಕೊಬ್ಬರಿ ಸೇರಿಸ್ಕೊಳತ್ತೀನಿ, ಹಾಗೆ ಮೆಣಸಿನ್ಕಾಯಿ ಸೇರಿಸ್ಕೊಂಡೀನಿ, ಆಮೇಲೆ ಶುಂಠಿನೂ ಹಾಕ್ಕೊಳತ್ತೀನಿ, ಕೊತ್ತಂಬರಿ ಹಾಕ್ಕೊಂಡೀನಿ, ಜೀರಿಗೆ ಹಾಕ್ಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಇದನ್ನು ಅಷ್ಟೇ ಕರೆಕ್ಟಾಗಿ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟು ವಡಾನ ಆಮೇಲೆ ಮಾಡ್ಕೊಳ್ಳೋಣಂತ. ನಾವು ಹಾಕಿರುವಂಥ ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ಕೊಬ್ಬರಿ ಪೂರ್ತಿಯಾಗಿ ಹಿಟ್ಟೊಳಗಡೆ ಮಿಕ್ಸ್ ಆಗಬೇಕು. ಹಾಗಾಗಿ ಈ ಥರ ಸ್ವಲ್ಪ ನೀರನ್ನು ಕೈಗೆ ಹಾಕ್ಕೊಂಡು ಆ ವಡಾ ಶೇಪ್ ಮಾಡಿಕೊಂಡ್ರೆ ಆಯಿತು, ವಡಾ ಬರ್ತೈತಿ. ಹಿಟ್ಟು ಅಳ್ಕಾದ್ರೆ ವಡಾ ಅಂತೂ ಬರಲ್ಲ ಆ ಶೇಪಿಗೆ. ನೋಡ್ರಿ, ಹಿಟ್ಟು ಗಟ್ಟಿ ಐತಲ್ಲ, ಇಷ್ಟು ಕರೆಕ್ಟಾಗಿ ವಡಾ ಬರ್ತೈತಿ. ಸ್ವಲ್ಪ ಎಣ್ಣೆನ ಕಾಯಿಸ್ಕೊಂಡು ಅದನ್ನು ಸಣ್ಣದಾಗಿರೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕಬೇಕಾಕೈತಿ. ಅದ್ರಾಗೂ ಏನಾದರೂ ನೀವು ಅಕ್ಕಿ ಹಿಟ್ಟು ಹಾಕಿ ಆದಮೇಲೇನೂ ಸಹ ಉದ್ದಿನ ವಡ ಮಾಡೋಕ್ಕೆ ಬರತ್ತಿಲ್ಲ, ಭಾಳ ನೀರು ನೀರಾಗೈತಿ ಹಿಟ್ಟು ಅಂತ ಹೇಳಿದರೆ ಒಂದು ಸ್ವಲ್ಪ ಅವಲಕ್ಕಿನ ಮಿಕ್ಸಿಗೆ ಹಾಕಿ ಅದ್ರ ಪೌಡರನ್ನು ಮಿಕ್ಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಟ್ಟೊಳಗಡೆ ಮಿಕ್ಸ್ ಮಾಡಿಟ್ರೆ ಸಾಕು. ಆವಾಗ ನಾವು ಉದ್ದಿನ ವಡ ಮಾಡ್ಬೋದು. ನೀರಾಗಿರುವಂಥ ಹಿಟ್ಟು ಗಟ್ಟಿ ಆಕೈತಿ. ಹಾಗೆ ಕೆಲವೊಬ್ಬರು ಇದಕ್ಕೆ ಸೋಡಾ ಪುಡಿನ ಯೂಸ್ ಮಾಡತ್ತಿರ್ತೀರಿ. ಸೋಡಾ ಪುಡಿನ ಯಾವತ್ತೂ ಯೂಸ್ ಮಾಡೋಕೆ ಹೋಗ್ಬೇಡ್ರಿ ಉದ್ದಿನ ವಡಾಕ. ಯಾಕಂದ್ರೆ ನಾವು ಅಕ್ಕಿ ಹಿಟ್ಟನ್ನು ಹಾಕ್ತೇವೆ ನೋಡ್ರಿ, ಅಲ್ಲೇ ಕ್ರಿಸ್ಪಿಯಾಗಿ ಬರ್ತೈತಿ. ಸೋಡಾ ಪುಡಿ ಹಾಕೊಂಡ್ಗುಟ್ಲೆ ಏನಾಕೈತಿ ಅಂತ ಹೇಳಿದ್ರೆ ವಡ ಎಲ್ಲ ಎಣ್ಣೆ ಹೀರ್ಕೊಂಡ್ಬಿಡ್ತೈತಿ, ನಮ್ಗೆ ತಿನ್ನೋಕ್ಕೂ ಅಷ್ಟು ಟೇಸ್ಟಿಯಾಗಿ ಬರೋಂಗಿಲ್ಲ. ಒಂದು ಅಥವಾ ಎರಡು ತಿಂದ ತಕ್ಷಣ ಬೇಜಾರು ಅನ್ಸ್ಬಿಡ್ತೈತಿ ವಡ ತಿನ್ನೋಕೆ. ಹಾಗಾಗಿ ಸೋಡಾ ಪುಡಿನ ಅವಾಯ್ಡ್ ಮಾಡಿರಿ. ಇಲ್ಲಿ ಟಿಪ್ಸ್ ಅಂತ ಏನಿಲ್ಲ, ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡ್ರೆ ಇಲ್ಲ ನಾವು ರುಬ್ಬಬೇಕಾದ್ರೆ ಅಕ್ಕಿನ ಹಾಕ್ಕೊಂಡ್ರೆ ನಮ್ಮ ವಡ ಕ್ರಿಸ್ಪಿಯಾಗಿ ಬರ್ತೈತಿ ಅಥವಾ ಸಾಫ್ಟಾಗಿಯೂ ಇರ್ತೈತಿ.
ಏನಾದ್ರು ನೀರಾದರೆ ಅವಲಕ್ಕಿನ ಮಿಕ್ಸಿ ಮಾಡಿ ಹಾಕೋರಿ, ಕರೆಕ್ಟ್ ಆಕೈತಿ. ಇಲ್ಲ ಅಂತ ಹೇಳಿದ್ರೆ ಒಂದು ಬೌಲ್ ಅಥವಾ ಒಂದು ಸಣ್ಣ ಮುಷ್ಟಿಯಷ್ಟು ಅವಲಕ್ಕಿನ ಹಾಗೇನೂ ಸಹ ಈ ಹಿಟ್ಟೊಳಗಡೆ ಕರೆಕ್ಟಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ತಾಸು ನೆನಕ್ಬಿಟ್ರೆ ಸಾಕು. ನೀರಾಗಿರೋ ಹಿಟ್ಟೆಲ್ಲ ಕರೆಕ್ಟಾಗಿ ವಡ ಬರೋ ಟೈಪಿಗೆ ಗಟ್ಟಿ ಆಕೈತದ. ನೋಡ್ರಿ, ನಾ ಈ ಥರ ಒಂದು ಸರಿ ಕರೆದು ತಗೊಳತ್ತೀನಿ. ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಇದೀಗ ವಡ ಕರೆದೇನಿ ಈಗ ನಾನು. ಆಮೇಲೆ ಒಂದು ಐದು ನಿಮಿಷ ಈ ವಡದ ಸ್ವಲ್ಪ ಆರಬೇಕವು. ಆಮೇಲೆ ಮತ್ತೆ ಇನ್ನು ಹೊರಗಡೆ ತೆಗೆದು ಮತ್ತೆ ಒಂದು ಐದು ನಿಮಿಷ ಫ್ರೈ ಮಾಡತ್ತೀನಿ. ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ಫ್ರೈ ಮಾಡಿದರೆ ಸಾಕು. ಅಂತಂದರೆ ಒಳಗಡೆ ನಮ್ಮದು ವಡ ಎಲ್ಲ ಪೂರ್ತಿ ಬೆಂದ್ಕೊಂಡ್ಬಿಡ್ತೈತಿ. ಈಗ ಕೆಲವೊಬ್ಬರು ಓವರ್ ಹಿಟ್ ಒಳಗಡೆ ಫ್ರೈ ಮಾಡ್ತಾರೆ, ಅದು ಒಳಗಡೆ ಹಿಟ್ಟು ಹಿಟ್ಟು ಹಂಗೆ ಇರ್ತೈತಿ. ಸೊ ಹಾಗಾಗಿ ಇದೊಂದು ಟಿಪ್ಸ್ ಅನ್ಕೋರಿ. ಒಂದು ಎಪ್ಪತ್ತೈದು ಪರ್ಸೆಂಟ್ವರೆಗೂ ಫ್ರೈ ಆದಮೇಲೆ ಅದನ್ನ ತೆಗೆದು ಮತ್ತೆ ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಈ ಥರ ಬೇಯಿಸಿ ತೆಗೆಯೋದ್ರಿಂದ ವಡ ಸಹ ಕಲರು ಚಲೋ ಬರ್ತೈತಿ ಮತ್ತು ಕ್ರಿಸ್ಪಿನೆಸ್ ಆಗಿಯೂ ಇರ್ತೈತಿ. ನೋಡ್ರಿ ವಡ ಎಷ್ಟು ಚಂದ ಕಾಣತ್ತಾವ ಅಂತ ಹೇಳಿ. ಒಳಗಡೆ ಅಂತೂ ಭಾಳ ಅಂದ್ರೆ ಭಾಳ ಸಾಫ್ಟಾಗಿತ್ತು, ನೀವು ನೋಡಾತಿರ್ಬೋದು. ಈ ಥರದ್ದೊಂದು ವಡಾ ರೆಸಿಪಿನ ಮಾಡಿರಿ, ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಹೇಳಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಶೇರ್ ಮಾಡಿರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನನ್ನೆಲ್ಲ ವಿಡಿಯೋಗಳನ್ನು ಇದೇ ಥರ ನೋಡ್ತಾಯಿರಿ. ನೀವು ಒಂದ್ಸಲ ನಿಮ್ಮ ಮನೇಲಿ ಈ ಥರ ಗರಿ ಗರಿಯಾದಂಥ ಉದ್ದಿನ ವಡನ ಟ್ರೈ ಮಾಡಿರಿ. ಈ ಒಂದು ವಿಡಿಯೋನ ನೋಡೋದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬಾ thank you.